ಭಾರತೀಯ ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇವತ್ತು ನನಗೆ ಒಂದು ಲೋಕಸಭಾ ಸ್ಪರ ಚುನಾವಣೆಯಲ್ಲಿ ಸ್ಪರ್ಧಿಸುವಂಥ ಅವಕಾಶ, ಈ ಜಿಲ್ಲೆಯ ಎಲ್ಲ ರಾ ನಾಯಕರು ಹಾಗೆ ನಮ್ಮ ರಾಜ್ಯದ ನಾಯಕರುಗಳ ಹಾಗೆ ಪಕ್ಷದ ಎಲ್ಲ ಕಾರ್ಯಕರ್ತರ ಒಂದು ಒಮ್ಮತದ ಅಭ್ಯರ್ಥಿಯಾಗಿ ನನಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿತ್ತು. ಆ ಪ್ರಕಾರ ಇವತ್ತು ಚುನಾವಣೆ ಎನ್ನುವಂಥದ್ದು ಪ್ರಜಾಪ್ರಭುತ್ವದ ಹಬ್ಬ. ಚುನಾವಣೆ ಘೋಷಣೆ ಆಗಿದೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಗೆ ಚುನಾವಣೆ ನಡೀಲಿಕ್ಕಿದೆ. ಚುನಾವಣೆಗೆ ನಾಮಪತ್ರ ಸಲ್ಲಿಸುವಂಥದ್ದು. ಇವತ್ತು ನಾನೀಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಪ್ರಚಾರ ಸಮಿತಿಯ ರಾಜ್ಯ ಅಧ್ಯ ಅಧ್ಯಕ್ಷರಾದಂತಹ ಮಂಜುನಾಥ್ ಭಂಡಾರಿಯವರು, ಹಾಗೆ ನಮ್ಮ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಹಿರಿಯರಂಥ ರಮಾನಾಥ್ ರೈಗಳು, ಅಭಯಚಂದ್ರ ಸರ್ ಅವರು, ಡಿ ಸಿ ಸಿ ಅಧ್ಯಕ್ಷರಂಥ ಹರೀಶ್ ಕುಮಾರ್ ಅವರು, ಎಲ್ಲರ ಹಾಗೆ ಪಕ್ಷದ ಕಾರ್ಯಕರ್ತರ ಎಲ್ಲರ ಒಂದು ಆಶೀರ್ವಾದದಿಂದ ನಾನು ಇವತ್ತು ಒಂದು ಇಲ್ಲಿ ನಾಮಪತ್ರ ಸಲ್ಲಿಸಿದ್ದೇನೆ. ಬಹುಶಃ ಇವತ್ತು ನೋಡಿದ್ದೀರಿ ಜನರಲ್ಲಿ ಯಾವ ರೀತಿಯ ಒಂದು ಹುಮ್ಮನಸ್ಸು ಇವತ್ತು ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು. ಈ ದಕ್ಷಿಣ ಕನ್ನಡ ಜಿಲ್ಲೆ ಈ ಒಂದು ತುಳುನಾಡ ಜಿಲ್ಲೆ, ಇಲ್ಲಿಯ ವಿಶಿಷ್ಟವಾದಂಥ ಸಂಸ್ಕೃತಿ ಇವತ್ತು ಎಲ್ಲ ಜಗತ್ತಿನವರು ನಮ್ಮ ಹತ್ರ ತಲೆ ಎತ್ತಿ ನೋಡ್ತಾರೆ, ಏನು ಅನ್ನೋ ನಮ್ಮ ವಿಶಿಷ್ಟ ಸಂಸ್ಕೃತಿ. ಈ ಒಂದು ಸಂಸ್ಕೃತಿಯಲ್ಲಿ ಇಲ್ಲಿ ಪರಸ್ಪರ ಒಬ್ರಿಗೊಬ್ರು ಜಾತಿ ಧರ್ಮ ಮೀರಿ ಗೌರವದಿಂದ ಬಾಳ್ತಿರುವಂಥದ್ದಿತ್ತು. ಆದರೆ ಕೆಲವೊಂದು ವರ್ಷಗಳಿಂದ, ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಇಲ್ಲಿ ಯಾವ ರೀತಿಯ ಒಂದು ಈ ಜಾತಿ ಮಧ್ಯಮಗಳ ಮದ್ ನಡುವೆ ಕಂದಕಗಳನ್ನು ಏರ್ಪಟ್ಟು ಇಲ್ಲಿ ನಮಗೊಂದು ಬ್ಲ್ಯಾಕ್ ಲಿಸ್ಟಲ್ಲಿ ಸೇರುವ ಹಾಗೆ ಇಲ್ಲಿ ಒಂದು ಕೋಮು ಸೂಕ್ಷ್ಮ ಧರ್ಮಗಳ ಈ ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅನ್ನುವಂಥದ್ದನ್ನು ಇವತ್ತು ನಮಗೆ ಒಂದು ಟ್ಯಾಗ್ ಬಿದ್ದಿದೆ ಅಲ್ಲಿ. ಆದ್ದರಿಂದ ಇಲ್ಲಿಗೆ ಯಾವುದೇ ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇಲ್ಲ, ಉದ್ದಿಮೆಗಳು ಬರ್ತಾ ಇಲ್ಲ. ಈಗ ಜನರಿಗೆ, ಇಲ್ಲಿಯ ಮತದಾರರುಗಳು ಯಾರಿದ್ದಾರೆ, ಮತದಾರರ ಪ್ರಭುಗಳಿಗೆ ಇವತ್ತು ಸ್ಪಷ್ಟವಾದ ಅರಿವು ಆಗಿದೆ. ಬದಲಾವಣೆಯನ್ನು ಅವರು ಬಯಸಿದ್ದಾರೆ. ಇವತ್ತು ನಮ್ಮ ಕಾರ್ಯಕರ್ತರಲ್ಲಿರುವಂತಹ ಒಂದು ಸ್ಫೂರ್ತಿ, ಅವರ ಅವರ ನಾವು ನೋಡಿದ್ದೀರಿ ಯಾವ ರೀತಿಯಲ್ಲಿ ಅವರು ಲವಲವಿಕೆಯಿಂದ ಇದ್ರು ಅಂತ. ಖಂಡಿತವಾಗ್ಲೂ ಇವತ್ತು ಅವರು ಎದೆ ತಟ್ಕೊಂಡು ಕಾಂಗ್ರೆಸ್ ಪಕ್ಷದ ಸಾಧನೆಗಳೇನಿದೆ, ಈ ಹಿಂದೆ ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ನ ಎಂ ಪಿಗಳನ್ನು ಎಂ ಪಿಗಳು ಪಾರ್ಲಿಮೆಂಟಲ್ಲಿ ನಮ್ಮ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡಿದ್ರು. ಆ ಸಮಯದಲ್ಲಿ ಏನೆಲ್ಲ ಅಭಿವೃದ್ಧಿ ಯೋಜನೆಗಳನ್ನು ಮಾಡಿದ್ದಾರೆ, ಅದರ ನಂತರ ಬಂದು ಮೂವತ್ತ್ನಾಲ್ಕು ವರ್ಷಗಳಲ್ಲಿ ಈ ಬಿ ಜೆ ಪಿ ಪಕ್ಷ ಎಂ ಪಿಗಳು ಏನು ಮಾಡಿದ್ದಾರೆ ಅಂತ ನಾವು ಮೊನ್ನೆಯಿಂದ ಅವ್ರ ಹತ್ರ ಕೇಳ್ತಿದ್ದೇವೆ. ಯಾವುದೇ ಉತ್ತರ ಕೂಡ ಇವತ್ತಿನವರೆಗೂ ಬರಲಿಲ್ಲ. ಇದನ್ನು ನಾವು ಹೇಳ್ತಾ ಹೋಗ್ತೇವೆ. ಅದಲ್ಲದೆ ನಮ್ಮ ಕಳೆದ ವರ್ಷ ಒಂದು ಹನ್ನೊಂದು ತಿಂಗಳ ಹಿಂದೆ, ಹತ್ತು ತಿಂಗಳ ಹಿಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿತು. ಅದರ ಒಟ್ಟಿಗೆ ಆ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳನ್ನು ಕೊಡ್ತು. ಇವತ್ತು ಆ ಐದು ಗ್ಯಾರಂಟಿಗಳು ಒಂದು ಪ್ರತಿಯೊಂದು ಮನೆಯಲ್ಲಿ, ಆರ್ಥಿಕವಾಗಿ ಹಿಂದುಳಿದಂಥ ಒಂದು ಮನೆಯಲ್ಲಿ ಒಂದು ಗೃಹಿಣಿಯ ಮುಖದಲ್ಲಿ ಒಂದು ನಗು ಕಾಣಬೇಕು ಅಂತಂದರೆ ಈ ಯೋಜನೆಗಳು ಕಾರಣ ಆಯಿತು. ಇವತ್ತು ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವಂಥದ್ದು, ಬೆಲೆಗಳು ಗಗನಕ್ಕೇರಿದೆ, ಇದನ್ನೆಲ್ಲ ನಿಭಾಯಿಸಲಿಕ್ಕೆ, ಅವರ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡಲಿಕ್ಕೆ, ಅಥವಾ ಏನಾದರೂ ಅನಾರೋಗ್ಯಕ್ಕೆ ತುತ್ತಾದಾಗ ಅದನ್ನು ನಿಭಾಯಿಸುವಂಥ ಶಕ್ತಿ ಆ ಪ್ರತಿಯೊಂದು ಮಹಿಳೆಯ ಮನೆಯ ಗೃಹಿಣಿಯಲ್ಲಿದೆ.
ಇದು ಸಂಬಂಧಗಳು ಅನ್ಯೋನ್ಯವಾಗ್ತಾ ಇದೆ. ಇದು ಕಾಂಗ್ರೆಸ್ ಪಕ್ಷದ ಧ್ಯೇಯ. ಇದನ್ನು ಇಟ್ಕೊಂಡು ನಾವು ಒಳ್ಳೆ ನಾವು ಮಾಡಿದಂಥ ಸಾಧನೆಗಳನ್ನು ಇಟ್ಕೊಂಡು ಪ್ರೀತಿಯನ್ನು ಹಂಚುವ ಕೆಲಸವನ್ನು ನಾವು ಮಾಡ್ತೇವೆ. ಯಾರ ಬಗ್ಗೆಯೂ ನಾವು ದ್ವೇಷ ಮಾಡಲಿಕ್ಕೆ ಹೋಗುವುದಿಲ್ಲ, ದ್ವೇಷಗಳನ್ನು ಮಾಡೋದಿಲ್ಲ, ಟೀಕೆಗಳನ್ನು ಮಾಡೋದಿಲ್ಲ. ಏನು ವಿಚಾರಗಳು, ನೈಜ ವಿಚಾರಗಳಿದೆ, ಇದನ್ನು ಜನರ ಮತದಾರರ ಮುಂದೆ ಇಟ್ಕೊಂಡು ನಾವು ಹೋಗ್ತೇವೆ. ಜನ ನಾವು ಹೋಗ್ತಾ ಇದ್ದೇವೆ. ಜನರುಗಳ ಸ ಒಂದು ಸ್ಪಂದನೆ ನಮಗೆ ಸಿಗ್ತಿರೋದು ನೋಡಿದರೆ ಖಂಡಿತವಾಗ್ಲೂ ಈ ಮೂವತ್ತ ಮೂರು ವರ್ಷ ಕಾಂಗ್ರೆಸ್ ಪಕ್ಷ ಇಲ್ಲಿ ವಂಚಿತರಾಗಿತ್ತು. ಈ ಬಾರಿ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆದ್ದು ಬರುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ.